ನಮಸ್ತೆ ಸ್ನೇಹಿತರೆ, ತಾಯಿಯಾಗುತ್ತಿರುವ ಸಂಭ್ರಮದಲ್ಲಿರುವ ಕನ್ನಡದ ಜನಪ್ರಿಯ ನಟಿಯರಿವರು. ಕನ್ನಡದ ಕೆಲ ನಟಿಯರ ಪಾಲಿಗೆ ಇದು ಸಂಭ್ರಮದ ವರ್ಷ ಅಂತಾನೆ ಹೇಳ್ಬೋದು. ಕನ್ನಡದ ಕೆಲ ಜನಪ್ರಿಯ ನಟಿಯರು ಇದೀಗ ತಾಯ್ತನದ ಸಡಗರದಲ್ಲಿದ್ದಾರೆ. ಮಗುವಿನ ನಿರೀಕ್ಷೆಯಲ್ಲಿರುವ ನಟಿಯರ ಫೋಟೋ ಕಲೆಕ್ಷನ್ ಇಲ್ಲಿದೆ ನೋಡಿ. pregnancy ಸ್ಟೇಜ್ನಲ್ಲಿರುವ ಕನ್ನಡದ ನಟಿಯರಿವರು. ಕೊಡಗಿನ ಬೆಡಗಿ ಹರ್ಷಿಕಾ ಪೂಣಚ್ಚ, ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಕವಿತಾ ಗೌಡ ಹಾಗೂ ನೇಹಾ ಗೌಡ, ಕನ್ನಡ ನಟಿ ಮಿಲನಾ ನಾಗರಾಜ್ ಹಾಗೂ ಪ್ರಣೀತಾ ಸುಭಾಷ್ ಪಾಲಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಸ್ಪೆಷಲ್. ಯಾಕಂದ್ರೆ ಇವರೆಲ್ಲ ಈ ವರ್ಷ ತಾಯ್ತನದ ಸಂಭ್ರಮದಲ್ಲಿದ್ದಾರೆ. ತುಂಬು ಗರ್ಭಿಣಿಯಾಗಿರುವ ಇವರೆಲ್ಲರೂ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ನಟಿ ಹರ್ಷಿಕಾ ಪೂಣಚ್ಚ, ಗ ಕವಿತಾ ಗೌಡ, ನೇಹಾ ಗೌಡ ಹಾಗೂ ಮಿಲನಾ ನಾಗರಾಜ್ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಪ್ರಣೀತಾ ಸುಭಾಷ್ ಎರಡನೇ ಮಗುವಿಗೆ ಗರ್ಭಿಣಿಯಾಗಿದ್ದಾರೆ. ನಟಿಯರು ಬೇಬಿ ಬಂಪ್ ಫೋಟೋಗಳನ್ನು ಹಂಚಿಕೊಂಡಿದ್ದು ಮಗುವಿನ ಆಗಮನಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಅಮ್ಮನಾಗುವ ಖುಷಿಯಲ್ಲಿರುವ ನಟಿಯರ ಫೋಟೋಸ್ ಗುಚ್ಛ ಇಲ್ಲಿದೆ ನೋಡಿ. ಹಾಗೇನೆ ನಿಮಗೆಲ್ಲರಿಗೂ ಈ ವರ್ಷ ಹೇಗಿದೆ, ಟ್ವೆಂಟಿ ಟ್ವೆಂಟಿ ಫೋರ್ ಯಾವ ರೀತಿ ಇದೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈಗ ಮೊದಲನೇದಾಗಿ ಕವಿತಾ ಗೌಡ. ತಾಯಿಯಾಗ್ತಿರುವ ಖುಷಿಯಲ್ಲಿರುವ ಕವಿತಾ ಗೌಡ ಅವರು ಪ್ರತಿನಿತ್ಯ ಮಿಸ್ ಮಾಡದೆ ವ್ಯಾಯಾಮ ಮಾಡ್ತಾರಂತೆ. ಇವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚಂದನ್ ಗೌಡ ಅವರ ಜೊತೆ ಮದುವೆ ಆಗ್ತಾರೆ. ಚಂದನ್ ಗೌಡ ಅಂದ್ರೆ ನೀವು ನೋಡಿರ್ತೀರಿ, ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಲ್ಲಿ ಇದ್ದಂತ ಚಂದನ್ ಗೌಡ ಹಾಗೂ ಕವಿತಾ ಗೌಡ ದಾಂಪತ್ಯ ಜೀವನಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಾಲಿಟ್ಟಿದ್ರು. ಮದುವೆಯಾದ ಮೂರು ವರ್ಷಗಳ ಬಳಿಕ ಚಂದನ್ ಗೌಡ ಕವಿತಾ ಗೌಡರಿಗೆ ಮೊದಲನೇ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಹರ್ಷಿಕಾ ಪೂಣಚ್ಚ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹರ್ಷಿಕಾ ಪೂಣಚ್ಚ ಭುವನ್ ಪೊನ್ನಣ್ಣ ಮದುವೆಯಾದರು. ಇವರು ಕೂಡ ಈಗ ಮೊದಲ ಮಗುವಿನ ಆಗಮನಕ್ಕಾಗಿ ಕಾಯುತ್ತಿದ್ದಾರೆ. ಇನ್ನು ಹರ್ಷಿಕಾ ಪೂಣಚ್ಚರವರು ಕೊಡವ ಸ್ಟೈಲ್ನಲ್ಲಿ ಫೋಟೋಶೂಟ್ ಮಾಡ್ಕೊಂಡಿರೋದು, ಬೇಬಿ ಬಂಪ್ ಫೋಟೋಶೂಟ್ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ಗೊಂಬೆ ಲಕ್ಷ್ಮೀ ಬಾರಮ್ಮ ನಟಿ ನೇಹಾ ಗೌಡ ಕೂಡ ಇದೀಗ ತುಂಬು ಗರ್ಭಿಣಿಯಾಗಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನೇಹಾ ಗೌಡ ಹಾಗೂ ಚಂದನ್ ಗೌಡ ಪ್ರೀತಿಸಿ ಮದುವೆಯಾಗಿದ್ದರು. ಮದುವೆಯಾದ ಆರು ವರ್ಷಗಳ ಬಳಿಕ ಇವರು ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ನೇಹಾ ಹಾಗೂ ಚಂದನ್ ದಂಪತಿ. ತುಂಬು ಗರ್ಭಿಣಿ ನೇಹಾ ಗೌಡ ಅವರು ಸ್ಪೆಷಲ್ ಆಗಿ ಬೇಬಿ ಬಂಪ್ ಫೋಟೋಶೂಟ್ ಮಾಡಿಸಿಕೊಂಡಿದ್ದಾರೆ. ಇನ್ನು ಮಿಲನಾ ನಾಗರಾಜ್ pregnancy ಯ ಪ್ರತಿ ಕ್ಷಣವನ್ನು ಕೂಡ ಮಿಲನಾ ನಾಗರಾಜ್ ಅವರು ಆನಂದಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಿಲನಾ ನಾಗರಾಜ್ ಹಾಗೂ ಡಾರ್ಲಿಂಗ್ ಕೃಷ್ಣ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಈಗ ಮದುವೆಯಾದ ಮೂರು ವರ್ಷಗಳ ಬಳಿಕ ದಂಪತಿಗಳು ಮಗುವಿನ ಆಗಮನಕ್ಕಾಗಿ ಕಾಯುತ್ತಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಮಿಲನಾ ನಾಗರಾಜ್ ಅವರ ಸೀಮಂತ ಕೂಡ ನಡೆದಿದ್ದು ತುಂಬಾ ಅದ್ಧೂರಿಯಾಗಿ ಹಾಗೆ ತುಂಬಾ ಟ್ರೆಡಿಷನಲ್ ಆಗಿ ನಡೆದಿತ್ತು. ನೋಡಕ್ಕೆ ಎರಡು ಕಣ್ ಸಾಲ್ತಿರ್ಲಿಲ್ಲ, ಅಷ್ಟು ಮುದ್ದಾಗಿ ಕಾಣ್ತಿದ್ರು ಮಿಲನಾ ನಾಗರಾಜ್ ಅವರು.
ಹಾಗೆ ತುಂಬ ಜನ ಕಮೆಂಟ್ಸ್ ಕೂಡ ಹಾಕಿದ್ರು, ಈ ವೆಸ್ಟರ್ನ್ ಸ್ಟೈಲಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋ ಬದಲು ಈ ಥರ ಫೋಟೋಶೂಟ್ ಮಾಡಿಸ್ಬೇಕು, ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ಪ್ರಣೀತಾ ಸುಭಾಷ್, ಎರಡನೇ ಬಾರಿಗೆ ಪ್ರಣೀತಾ ಸುಭಾಷ್ ಅವರು ಗರ್ಭಿಣಿಯಾಗಿದ್ದಾರೆ. ಎರಡನೇ ಮಗುವಿನ ಆಗಮನದ ನಿರೀಕ್ಷೆಯಲ್ಲಿದ್ದಾರೆ ಪ್ರಣೀತಾ ಸುಭಾಷ್ ಅವರು. ಮುದ್ದು ಹೆಣ್ಣು ಮಗು ಆರ್ನಾಗೆ ಪ್ರಣೀತಾ ಸುಭಾಷ್ ತಾಯಿ. ಪ್ರಣೀತಾ ಅವರಿಗೆ ಆಲ್ರೆಡಿ ಇವಾಗ ಒಂದು ಮುದ್ದಾದ ಹೆಣ್ಣು ಮಗು ಇದೆ. ಹಾಗೆ ಅವರು ಇವಾಗ ಎರಡನೇ ಮಗುವಿನ pregnancy ಯಲ್ಲಿದ್ದಾರೆ, ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಅವರು ಕೂಡ ಅಷ್ಟೇ ಬೇಬಿ ಬಾಂಬ್ ಫೋಟೋಶೂಟ್ ಮಾಡಿಸ್ಕೊಂಡಿದ್ದು ವೆಸ್ಟರ್ನ್ ಸ್ಟೈಲಲ್ಲಿ, ಬಟ್ ತುಂಬಾನೇ ಮುದ್ದಾಗಿ ಕಾಣ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು? ನಿಮ್ಮ ಒಪಿನಿಯನನ್ನು ತಪ್ಪದೇ ಕಮೆಂಟ್ ಹಾಕಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.